ನೀವು ಅದು ರೀಚ್ ಆಗುತ್ತೆ ಒಂದು.
ವೆರಿ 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 ಈಸಿ, ನನಗೆ ಗೊತ್ತಾಯಿತು. 2014ರಲ್ಲಿ ನಿಂತಾಗ ಗೀತಕ್ಕ 2.61 ತೊಗೊಂಡ್ರು, congress 2.62 ತೊಗೊಂಡ್ರು. ನಾನು ಕೋಲಿಷನ್ ಕ್ಯಾಂಡಿಡೇಟ್ ಆಗಿದ್ದೆ ಆ ಟೈಮಲ್ಲಿ 5 ಲ್ಯಾಕ್ ಆ್ಯಂಡ್ ಔಟ್ ತೊಗೊಂಡೆ. ಅದು ಬೈ ಎಲೆಕ್ಷನಲ್ಲಿ ಬರೀ 10 ಡೇಸಲ್ಲಿ ಅವ್ರದ್ದೇನು ಲೀಡ್ ಡಿಫ್ರೆನ್ಸು 3.5 ಲಕ್ಷ ಇತ್ತು. We brought it down to 2,50,000 in by election. But in general election ಮತ್ತೆ ಅದು 2 ಲ್ಯಾಕ್ಸ್ ಲೀಡಿಗೆ ಹೊರಟೋಯ್ತು. ಕೆಲವರು JDSಗೆ ವೋಟ್ ಹಾಕಲ್ಲ, ನಾನು ಅದನ್ನ ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಕೆಲವರು ಪ್ರಾಮಾಣಿಕವಾಗಿ ಅವ್ರ ಜೀವನದಲ್ಲಿ ಹಸ್ತಕ್ಕೆ ವೋಟ್ ಹಾಕೋದು, congress ಸಿಗೆ ಹಾಕೋದು, JDSಗೆ ಹಾಕಲ್ಲ. ಆ ಪನಿಷ್ಮೆಂಟು ನನಗೆ 2018ರಲ್ಲಿ ನನಗಾಯಿತು. ಈಗ ನಾನು congress ಲ್ಲಿ ಇರೋದ್ರಿಂದ ಆ ಪನಿಷ್ಮೆಂಟ್ ಇರೋದೇ ಇಲ್ಲ, ಪನಿಷ್ಮೆಂಟೇ ಇರೋಲ್ಲ. ಆಮೇಲೆ ನಾವು ಚುನಾವಣೆ ಹೋಗಬೇಕಾದ್ರೆ ನಾವು ಏನು ಮಾಡಿದ್ದೀವಿ ಅಂತ ಹೋಗಬೇಕಾಗತ್ತೆ. ಇವತ್ತು ಬಡವ್ರ ಮನೆಯಲ್ಲಿ ನಮ್ಮ ಸರ್ಕಾರ ಅವರಿಗೆ ಸಹಕಾರ ಮಾಡ್ತಕ್ಕಂಥದ್ದು 91% ಹೌಸಸಲ್ಲಿ, ಇನ್ಕ್ಲೂಡಿಂಗ್ BJP ಮತದಾರರ ಮನೆಯಲ್ಲೂ ಕೂಡ ಇವತ್ತು ಸರ್ಕಾರ ಅವ್ರ ಕಷ್ಟದಲ್ಲಿ ಭಾಗಿಯಾಗಿದೆ. ನಮ್ಮ ಸರ್ವೆ ರಿಪೋರ್ಟ್ ಪ್ರಕಾರ ಆರಾಮಾಗಿ ಗೆಲ್ತಾರೆ, ಏನೂ ತೊಂದರೆ ಇಲ್ಲ. ಸೊ ಅವತ್ತಿರ್ತಕ್ಕಂಥದ್ದು ಅವತ್ತು ಯಾಕೆಂದರೆ ಇವರೆಲ್ಲ ಇರೋದ್ರಿಂದ ಅನಿವಾರ್ಯವಾಗಿ ನಾನು congress ಪಕ್ಷದಿಂದ ಇರೋದ್ರಿಂದ ಮೋದಿ ಗ್ಯಾರಂಟಿ ಇನ್ನು ವರ್ಕ್ ಆಗಲ್ಲ, ಅವೆಲ್ಲ ಡೂಪ್ಲಿಕೇಟು. ನಾವು ಅನುಷ್ಠಾನ ಮಾಡಿರೋ ಗ್ಯಾರಂಟಿ, ಅದು ಚುನಾವಣೆಗೆ ಮಾತ್ರ ಬಂದಿರೋ ಗ್ಯಾರಂಟಿ. ಜನರಿಗೆ ಹೊಟ್ಟೆ ಇಲ್ಲಿ ಹಸ್ತಿತ್ತು 2019ರಲ್ಲಿ, ಜನರಿಗೆ ಹೊಟ್ಟೆ ಹಸ್ತಿದ್ದು ಇಲ್ಲಿ, ಅವ್ರು ತುಂಬಿದ್ದು ಇಲ್ಲಿ. ಆದರೆ 2023ರಲ್ಲಿ ಈಗ ದೇಶದ ಜನರಿಗೆ ಹೊಟ್ಟೆ ಇಲ್ಲಿ ಹಸ್ತಿದೆ. ಭಾವನಾತ್ಮಕ ನಡೆಯೋದಿಲ್ಲ ಇನ್ನು. ರಾಮನ್ನ ಬೀದಿಗೆ ತಂದರು, ಇದೆಲ್ಲ ಅಲ್ಲ. ರಾಮ ಗುಡಿಯಲ್ಲಿರಬೇಕು, ಬೀದಿಯಲ್ಲಿ ಪೋಸ್ಟಲ್ಲಿ ಇರಬಾರ್ದು. ಆರಾಧನಾ ಅಂಥೇಳಿ ಬಂಗಾರಪ್ಪಾಜಿಯವ್ರ ಕಾರ್ಯಕ್ರಮ ಕೊಟ್ಟರು. ಎಲ್ಲ ಕತ್ಲಲ್ಲಿರೋ ಗುಡಿಗೆ ಬೆಳಕು ಹಾಕಿ ದೀಪ ಹಾಕ್ತಕ್ಕಂಥ ಕಾರ್ಯಕ್ರಮ ಕೊಟ್ಟರು. ಒಂದು ಅಯೋಧ್ಯೆ ಕಟ್ಟಿದ ತಕ್ಷಣ ಎಲ್ಲ ರಾಮನಿಗೂ ಮಂಗಳಾರತಿ ಆಗಲ್ಲ, ಕಾರ್ಯಕ್ರಮ ಕೊಡಬೇಕು, ಎಲ್ಲ ರಾಮನಿಗೂ ಆಗ್ತಕ್ಕಂಥದ್ದು. ಅದಕ್ಕೆ ನಾ ಹೇಳೋದು, ನಾವು ಜನರಿಗೆ ಸ್ಪಂದನೆ ಮಾಡಿದ್ದೀವಿ, ಮತದಾರರು ಆ ಒಲವು ಇರೋದ್ರಿಂದ ಆರಾಮಾಗಿ ಹೋಗ್ತೀವಿ. ಈ ಸತಿ ಈಸಿಯಾಗಿ ಗೆಲ್ತಾರೆ. ಹೋದ ಸತಿ I was a JDS candidate ಇರಲಿಲ್ಲ, ಕೆಲವರು ವೋಟ್ ಮಾಡಲಿಲ್ಲ. ನಾವು ಓಪನಾಗಿ ಹೇಳ್ತಾ ಇದ್ದೀನಿ, ಯಾರು ಅಂತ ನಾನು ಚರ್ಚೆ ಮಾಡೋದಕ್ಕಾಗೋದಿಲ್ಲ. ಯಾಕೆಂದರೆ ಕೆಲವರಿಗೆ I can make a political statement. ಆವಾಗೆಲ್ಲ ಹೇಳ್ತಾ ಇದ್ರು ಇದು ಬಿ ಟೀಮು ಅಂತ BJPದು. ಈಗ ಬಿ ಟೀಮ್ ಅಲ್ಲ, ಒರಿಜಿನಲ್ ಟೀಮೇ ಆಗ್ಬಿಡ್ತಲ್ಲ JDS.
ಈ ಅಲೈನ್ಸ್ ಆಗಿದೆ.
ಅದೇ ಹೇಳಿದ್ದು, ಒರಿಜಿನಲ್ ಟೀಮ್ ಆಗೋಯ್ತಲ್ಲ. ಅವತ್ತೇನು ಹೇಳಿದರು ಕರೆಕ್ಟು. ಸೊ ಜನರು ಅದಕ್ಕೆ ನನಗೆ ಶಿಕ್ಷೆ ಕೊಟ್ಟರು ಅನಿಸುತ್ತೆ. ನನಗೆ ಯಾಕೆ ಮತ ಹಾಕಲಿಲ್ಲ ಅಂದರೆ ನೀವು ಮತ್ತೆ ಹೋಗಿ ಅಲ್ಲೇ ಸೇರ್ಕಿತ್ತೀರಿ ನೀವು ಕೋಮುವಾದಿ ಶಕ್ತಿ ಜೊತೆಗೆ ಅಂಥೇಳಿ. ಅದಕ್ಕೆ ಹೇಳಿ ಸ್ವಲ್ಪ ಈ ರಾಜಕೀಯ ಸ್ಟ್ರಾಂಗ್ ಮಾತಾಡೋಕ್ಕೆ ಪಾಪ ಅಕ್ಕಪಕ್ಕದಲ್ಲಿ ಪಕ್ಷಾತೀತವಾಗಿ ಪ್ರೊಡ್ಯೂಸರ್ಸ್ ಇದ್ದಾರೆ, ನಾನು ಏನು ಮಾಡೋದು ಗೊತ್ತಿಲ್ಲ, ಆದರೆ ಹೊಡಿತೀನಿ ಬಿಡಲ್ಲ.
ಅಲ್ಲ ಸರ್, ಒಂದು Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.